ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಾಂಗ್ರೆಸ್ನಲ್ಲಿ ಸಿ ಎಂ ರೇಸ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದರ ಬೆನ್ನಲ್ಲೇ ಬೆಳವಣಿಗೆಗಳು ಕೂಡ ಕಾಂಗ್ರೆಸ್ನಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ದಿನದಿಂದ ದಿನಕ್ಕೆ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಇದೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದಂತಹ Dk Shivakumar ಈಗ ಅಮೆರಿಕಾಗೆ ತೆರಳಿ ಅಲ್ಲಿ ರಾಹುಲ್ ಗಾಂಧಿ ಅವರನ್ನು ಭೇಟಿಯಾಗುವ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ Sathish Jarkiholi ಅವರು ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಕಡೆ ಎಂ ಬಿ ಪಾಟೀಲ್ ನಾನು ಕೂಡ ಸಿ ಎಂ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಆರ್ ವಿ ದೇಶಪಾಂಡೆ ಅವರು ಕೂಡ ಹೇಳ್ತಾ ಇದ್ದಾರೆ. ಪರಮೇಶ್ವರ್ ಅವರು ಕೂಡ ನಾನು ಕೂಡ ಸಿ ಎಂ ಆಗುವಂತಹ ಎಲ್ಲ ಅರ್ಹತೆ ಪಡೆದುಕೊಂಡಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲದರ ನಡುವೆ ಈಗ ಹೊಸ ಹೆಸರೊಂದು ಕಾಂಗ್ರೆಸ್ ಹೈಕಮಾಂಡ್ ದೆಹಲಿ ಮೂಲದಿಂದ ಬಂದ್ ಬರ್ತಾ ಇದೆ. ಇದು ಕಾಂಗ್ರೆಸ್ನಲ್ಲಿ ಅಚ್ಚರಿಯ ಬೆಳವಣಿಗೆ ಗೆಳೆಯರೆ. ಯಾಕೆಂದರೆ ಈ ಹಿಂದೆ ಈ ಒಂದು ಸನ್ನಿವೇಶಗಳು ಬಂದಾಗ ಕಾಂಗ್ರೆಸ್ ಹೈಕಮಾಂಡ್ ಆಗಲಿ ಅಥವಾ B J P high command ಆಗಲಿ ಅಥವಾ ಬೇರೆ ಯಾವುದೇ ಪಕ್ಷದ ಹೈಕಮಾಂಡ್ ಆಗಲಿ ಇಂತಹ ನಿರ್ಧಾರವನ್ನು ತೆಗೆದುಕೊಳ್ಳೋದು ಅನಿವಾರ್ಯ ಆಗಿರುತ್ತೆ. ಯಾಕೆ, ಏನಾಯಿತು, ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಿದೆ ಮತ್ತು ಈಗ ಕೇಳಿ ಬರ್ತಾ ಇರುವಂತಹ ಆ ನೂತನ ಹೆಸರು ಯಾವುದು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಕಾಂಗ್ರೆಸ್ನಲ್ಲಿ ದಿನದಿಂದ ದಿನಕ್ಕೆ ಸಿ ಎಂ ಆಕಾಂಕ್ಷಿಗಳ ಪಟ್ಟಿ ಬೆಳೀತಾನೆ ಹೋಗ್ತಾ ಇದೆ. ಆರಂಭದಲ್ಲಿ ಕೇವಲ Dk Shivakumar ಮತ್ತು Sathish Jarkiholi ಅವರಿದ್ದರು. ಆನಂತರ ಯಾವಾಗ ಸಿದ್ದರಾಮಯ್ಯ ಅವರ ಕೇಸ್ ಮತ್ತಷ್ಟು ಬಿಗುಡಾಯಿಸೋದಕ್ಕೆ ಶುರುವಾಯಿತು, ಆಗ ಆಕಾಂಕ್ಷಿಗಳ ಪಟ್ಟಿ ಬೆಳೀತಾನೆ ಹೋಯಿತು. ಮೊದಲನೇದಾಗಿ ಎಂ ಬಿ ಪಾಟೀಲ್ ಅವರು ಬಂದರು, ಜಿ ಪರಮೇಶ್ವರ್ ಅವರು ಬಂದರು, ಆನಂತರ ಆರ್ ವಿ ದೇಶಪಾಂಡೆ ಅವರು ಬಂದರು. ಹೀಗೆ ಒಂದೊಂದು ನಾಯಕರು ಬಂದು ನಾನು ಕೂಡ ಸಿ ಎಂ ಆಗೋದಕ್ಕೆ ಎಲ್ಲ ರೀತಿಯಾದಂತಹ ಅರ್ಹತೆಯನ್ನು ಪಡೆದುಕೊಂಡಿದ್ದೇನೆ ಅಂತ ಇದ್ದರು. ಅದರ ಜೊತೆಗೆ Dk Shivakumar ಸೈಲೆಂಟ್ ಆಗಿದ್ದರು. ಆದರೆ ಈಗ Dk Shivakumar ತಮ್ಮ ಹೊಸ ಗೇಮ್ ಪ್ಲಾನನ್ನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಎಲ್ರಿಗೂ ಕೂಡ ಒಂದು ರೀತಿಯಾಗಿರುವಂತಹ ಟೆನ್ಷನ್ ಶುರುವಾಗಿದೆ. ಈ ಒಂದು ಟೆನ್ಷನ್ ಮುಂದೆ ಭಿನ್ನ ಮತಕ್ಕೆ ಕೂಡ ಕಾರಣ ಆಗಬಹುದು. ಯಾಕೆಂದರೆ ಒಂದು ವೇಳೆ Dk Shivakumar ಅವರಿಗೆ ಸಿ ಎಂ ಸ್ಥಾನವನ್ನು ಏನಾದರೂ ಕೊಟ್ಟುಬಿಟ್ರೆ ಈ ಕಡೆ ಸಿದ್ದರಾಮಯ್ಯ ಬಣದ ನಾಯಕರು, Sathish Jarkiholi ಬೆಂಬಲಿಗರು ಮತ್ತು ಜಿ ಪರಮೇಶ್ವರ್ ಅವರ ಬೆಂಬಲಿಗರು ಸಿಕ್ಕಾಪಟ್ಟೆ ಕೋಪಗೊಂಡು ಅವರು ಭಿನ್ನಮತೀಯರಾಗುವಂತಹ ಎಲ್ಲ ಸಾಧ್ಯತೆಗಳಿವೆ. ಅವರು ಕೂಡ ರೆಬಲ್ ಆಗುವಂತಹ ಸಾಧ್ಯತೆ ಇದೆ. ಒಂದು ವೇಳೆ Sathish Jarkiholi ಅವರಿಗೆ ಕೊಟ್ಟರೆ Dk Shivakumar ಬೆಂಬಲಿಗರು ರೆಬಲ್ ಆಗ್ತಾರೆ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಒಂದು ಹೊಸದಾಗಿರುವಂತಹ ಯೋಜನೆಯನ್ನು ರೂಪಿಸಿಕೊಂಡಿದೆ. ಯಾವ ತರಹ ಯೋಜನೆ ಅನ್ನೋದನ್ನು ಹೇಳ್ತೀನಿ ಗೆಳೆಯರೆ. ಈ ಹಿಂದೆ ಬಿ ಜೆ ಪಿಯಲ್ಲಿಯೂ ಕೂಡ ಇದೇ ರೀತಿಯಾಗಿರುವಂತಹ ವಾತಾವರಣ ಸೃಷ್ಟಿಯಾಗಿತ್ತು. ಯಡಿಯೂರಪ್ಪನವರನ್ನು ಕೆಳಗಡೆ ಇಳಿಸಬೇಕು ಅಂತ ಬಿ ಜೆ ಪಿ ಹೈಕಮಾಂಡ್ ತೀರ್ಮಾನ ಮಾಡಿತ್ತು. ಆಗ ಒಂದಷ್ಟು ದೊಡ್ಡದಾಗಿರುವಂತಹ ರಾಜಕೀಯ ಪ್ರಹಸನಕ್ಕೂ ಕೂಡ ಸಾಕ್ಷಿಯಾಗಿದ್ವಿ ನಾವು. ಯಾಕೆಂದರೆ ಯಡಿಯೂರಪ್ಪ ಯಾವಾಗ ಇಳಿತಾರೆ ಅಂತ ಗೊತ್ತಾದಾಗ ಈ ಕಡೆ ಯತ್ನಾಳ್ ಬಣದವರು ಹಾಗೂ ಬಿ ಎಲ್ ಸಂತೋಷ್ ಬಣದವರು ಏನಿದ್ರಲ್ಲ ಅವರು ಕೂಡ ನಮ್ಮ ಕಡೆಯವರೇ ಸಿ ಎಂ ಆಗಬೇಕು ಅನ್ನುವಂತಹ ಒತ್ತಡವನ್ನು ಹಾಕಿದ್ರು. ಒಂದು ವೇಳೆ ಯಡಿಯೂರಪ್ಪನವರ ಬಣದಲ್ಲಿ ಯಾರಾದರೂ ಸಿ ಎಂ ಆದರೆ, ಯಾಕೆಂದರೆ ಯಡಿಯೂರಪ್ಪನವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಪ್ರಭಾವಿ ನಾಯಕರು ಸಿ ಎಂ ಆಗುತ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬಂದಿದ್ವು. ಬಿ ವೈ ವಿಜಯೇಂದ್ರ ಅವರಿಗೆ ಸಿ ಎಂ ಪಟ್ಟವನ್ನು ಕಟ್ತಾರೆ ಅನ್ನುವಂತಹ ಮಾತು ಕೂಡ ಕೇಳಿ ಬಂದಿದ್ವು. ಅದರ ಜೊತೆ ಜೊತೆಗೆ ಗೆಳೆಯರೇ, ಯಡಿಯೂರಪ್ಪನವರ ಆಪ್ತ ಶಾಸಕರು ಮತ್ತು ಆಪ್ತ ಸಚಿವರು ಸಿ ಎಂ ಆಗುತ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬಂದಿದ್ವು. ಆ ನಂತರ ಯಾವಾಗ ಪಕ್ಷದಲ್ಲಿ ಇದು ರೆಬಲ್ ಆಗೋದಕ್ಕೆ ಅಥವಾ ಭಿನ್ನಮತೀಯರನ್ನು ಹೆಚ್ಚಿಗೆ ಮಾಡೋದಕ್ಕೆ ಕಾರಣ ಆಗುತ್ತೋ, ಸೊ ಹಾಗಾಗಿ ಅವರನ್ನು ಬಿಡೋದು ಬೇಡ, ಅಂದರೆ ಯಡಿಯೂರಪ್ಪನವರ ಆಪ್ತರನ್ನು ಸಿ ಎಂ ಆಗಿ ಮಾಡೋದು ಬೇಡ ಅನ್ನುವಂತಹ ನಿರ್ಧಾರಕ್ಕೆ ಆಗ B J P high command ಬಂದಿತ್ತು. ಆನಂತರ ಈಶ್ವರಪ್ಪನವರ ಹೆಸರು ಕೂಡ ಕೇಳಿ ಬಂದಿತ್ತು. ಸೊ ಈಶ್ವರಪ್ಪನವರು ಕೂಡ ಒಂದು ರೀತಿಯಾಗಿ ನಾನು ಸಿ ಎಂ ಆಗ್ತೀನಿ ಅನ್ನುವಂತಹ ಉತ್ಸಾಹದಲ್ಲಿದ್ದರು. ಆದರೆ ಅಂತಿಮವಾಗಿ B J P high command Basavaraj Bommai ಅವರನ್ನು ಸಿ ಎಂ ಮಾಡಿಬಿಡ್ತು. ಸೊ ಅದ್ರ ಹಿಂದೆ ಯಡಿಯೂರಪ್ಪನವರ ಆಶೀರ್ವಾದ ಅವೆಲ್ಲವೂ ಕೂಡ ಇದ್ವು. ಆದರೆ ಬಸವರಾಜ ಬೊಮ್ಮಾಯಿ ತಮ್ಮ ಶಾಸಕಾಂಗದ ನಾಯಕನಾದಾಗ ಯಾರೂ ಕೂಡ ತುಟಿ ಪಿಟಕನ್ಲಿಲ್ಲ. ಸೊ ಇಲ್ಲಿಯೂ ಕೂಡ ಕಾಂಗ್ರೆಸ್ನಲ್ಲಿಯೂ ಕೂಡ ಈಗ ಅಂತಹದ್ದೇ ಸ್ಥಿತಿ ನಿರ್ಮಾಣ ಆಗಿದೆ. ಯಾವ ತರಹದ ಸ್ಥಿತಿ ಅಂದರೆ ಬಿ ಜೆ ಪಿಯಲ್ಲಿ ಏನು ಸ್ಥಿತಿ ಇತ್ತಲ್ಲ ಅದೇ ತರಹದ ಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ಈ ಫ್ರಂಟ್ ಲೈನ್ ನಾಯಕರು ಯಾರಿದ್ದಾರಲ್ಲ, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, Dk Shivakumar ಆಗಿರ್ಬೋದು, ಎಂ ಬಿ ಪಾಟೀಲ್ ಆಗಿರ್ಬೋದು ಮತ್ತು ಜಿ ಪರಮೇಶ್ವರ್ ಅವರಾಗಿರ್ಬೋದು. ಸೊ ಇವರೆಲ್ಲರ ಹೊರತುಪಡಿಸಿ ಮತ್ತೊಬ್ಬ ಹೊಸ ಶಾಸಕಾಂಗ ನಾಯಕನನ್ನು ಆಯ್ಕೆ ಮಾಡೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡಿದೆ. ಇದು ರಾಜ್ಯದಲ್ಲಿ ಅಚ್ಚರಿಯ ಬೆಳವಣಿಗೆಗೆ ಕಾರಣ ಆಗಿದೆ. ಇದುವರೆಗೂ ಕೂಡ ಈ ಹೆಸರು ನಾವು ಎಲ್ಲಿಯೂ ಕೂಡ ಕೇಳಿರಲಿಲ್ಲ. ಬೊಮ್ಮಾಯಿಯವರ ವಿಚಾರದಲ್ಲೂ ಕೂಡ ಅದೇ ಆಗಿತ್ತು. ಬೊಮ್ಮಾಯಿಯವರು ಸಿ ಎಂ ಆಗ್ತಾರೆ ಅಂತ ಕನಸಲ್ಲೂ ಕೂಡ ಯಾರೂ ಊಹೆ ಮಾಡಿರಲಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ತತ್ಕ್ಷಣಕ್ಕೆ ಬಂದಂತಹ ಆರ್ಡರ್ನಲ್ಲಿ ಬಸವರಾಜ ಬೊಮ್ಮಾಯಿ ಸಿ ಎಂ ಅಂತ B J P high command ಘೋಷಣೆ ಮಾಡ್ತು. ಇಲ್ಲಿಯೂ ಕೂಡ ಅದೇ ತರಹದ ಒಬ್ಬ ಹೊಸ ನಾಯಕನನ್ನು ಗುರುತು ಮಾಡಿದೆ ಕಾಂಗ್ರೆಸ್ ಹೈಕಮಾಂಡ್. ಹಾಗಾದರೆ ಯಾರು ಆ ಹೊಸ ನಾಯಕ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಈ ನಾಯಕ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಆನಂತರ ಸತತವಾಗಿ ಸೋತರೂ ಕೂಡ ಒಂದು ಬಾರಿ ಎಂ ಪಿ ಆಗ್ತಾರೆ. ಆನಂತರ ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾರೆ. ಸಿದ್ದರಾಮಯ್ಯ ಅವರಿಗೂ ಕೂಡ ಇವರು ಆಪ್ತರು. ಅದರ ಜೊತೆಗೆ ಇಡೀ ಪಕ್ಷದಲ್ಲಿ ಎಲ್ಲಿಯೂ ಕೂಡ ಇವರು ಯಾರ ವಿರೋಧವನ್ನು ಕೂಡ ಕಟ್ಕೊಂಡಿಲ್ಲ. ಅಂದರೆ ಇವರು ಸಿದ್ದರಾಮಯ್ಯ ಬಣದವರು ಅಂತ ಗುರುತಿಸ್ಕೊಂಡಿಲ್ಲ, ಇವರು Dk Shivakumar ಬಣದವರು ಅಂತ ಗುರುತಿಸ್ಕೊಂಡಿಲ್ಲ. ಆನಂತರ ಪಕ್ಷದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ, ಪಕ್ಷದಲ್ಲಿ ಏನಾದರೂ ತಾರತಮ್ಯ ನಡೀತಾ ಇದೆ ಅನ್ನೋದು ಗೊತ್ತಾದರೆ ತತ್ಕ್ಷಣಕ್ಕೆ ಸಿಡಿದೇಳುವಂತಹ ನಾಯಕ ಇವರು. ಹಾಗಾಗಿ ಇವರು ಸರಿಯಾದ ವ್ಯಕ್ತಿ. ಒಂದು ವೇಳೆ ಸತೀಶ್ ಜಾರಕಿಹೊಳಿ ಅವರಿಗೆ ಏನಾದರೂ ನಾವು ಪಟ್ಟ ಕಟ್ಟಿದ್ರೆ ಡಿ ಕೆ ಕಡೆಯವರು ಕೋಪ ಮಾಡ್ಕೊಳ್ತಾರೆ, ಡಿ ಕೆ ಅವ್ರಿಗೆ ಏನಾದರೂ ಪಟ್ಟ ಕಟ್ಟಿದ್ರೆ ಜಾರಕಿಹೊಳಿ ಕಡೆಯವರು ಕೋಪ ಮಾಡ್ಕೊಳ್ತಾರೆ. ಹಾಗಾಗಿ ಇವರೆಲ್ಲರನ್ನ ಬಿಟ್ಟು ಈ ಮೂರನೇ ನಾಯಕನಿಗೆ ಪಟ್ಟ ಕಟ್ಟೋಣ ಹೇಗೆ ಅನ್ನುವಂತಹ ವಿಚಾರ ಈಗ ಕಾಂಗ್ರೆಸ್ ಹೈಕಮಾಂಡ್ ಮಾಡ್ತಾ ಇದೆ. ಈ ವಿಚಾರ ಈಗ ಎ ಐ ಸಿ ಸಿ ಅಧ್ಯಕ್ಷರವರೆಗೂ ಕೂಡ ಬಂದಿದೆ. So A I C C ಅಧ್ಯಕ್ಷರೇನಾದರೂ ಇದಕ್ಕೆ ಓಕೆ ಅಂದರೆ ಆ ಒಬ್ಬ ನಾಯಕನೇ ಸಿ ಎಂ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಸೊ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ಯಾರು ಆ ನಾಯಕ ಅಂದರೆ ಬೇರೆ ಯಾರೂ ಅಲ್ಲ, ಕಳೆದ ವರ್ಷ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದ್ದಂಥವರು ಹೇಗಾದರೂ ಮಾಡಿ ಸ್ಥಾನಮಾನವನ್ನು ಪಡೆದುಕೊಳ್ಳಲೇಬೇಕು ಅಂತ ತೀರಾ ಅಂದರೆ ತೀರಾ ಹೋರಾಡಿ ಸ್ಥಾನಮಾನವನ್ನು ಪಡೆದುಕೊಂಡವರು, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಅನ್ನುವಂತಹ ಒಂದು ಸ್ಥಾನವನ್ನು ಪಡೆದುಕೊಂಡಂತಹ ನಾಯಕ ಬಸವರಾಜ ರಾಯರೆಡ್ಡಿ ಈಗ ಸಿ ಎಂ ರೇಸ್ನಲ್ಲಿ ಇದ್ದಾರೆ. ಸೀನಿಯರ್ ವಿಚಾರದಲ್ಲಿ ತಗೊಂಡ್ರೆ ಹೌದು, ಇವರು ಸಿದ್ದರಾಮಯ್ಯನವರಿಗಿಂತ ಎರಡು ವರ್ಷ ಕಿರಿಯರು ಅಷ್ಟೇ ಕಾಂಗ್ರೆಸ್ಗೆ. ಇಬ್ಬರು ಕೂಡ ಜನತಾ ಪರಿವಾರದಿಂದ ಬಂದವರು. ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ಗೆ ಬರ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಸವರಾಜ ರಾಯರೆಡ್ಡಿಯವರು ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿ ಕಾಂಗ್ರೆಸ್ನಿಂದ ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾರೆ. ಆನಂತರ ಸತತವಾಗಿ ಸೋಲ್ತಾರೆ. ಈ ಒಂದು ಎಂಬತ್ತೈದರಿಂದ ಇಲ್ಲಿಯವರೆಗಿದ್ದರೂ ಕೂಡ ಅವರು ಮೂರ್ನಾಲ್ಕು ಬಾರಿ ಏನೋ ಎಮ್ ಎಲ್ ಎ ಆಗಿರಬೇಕಷ್ಟೇ, ಆ ಒಂದು ಬಾರಿ ಎಂ ಪಿ ಆಗಿದ್ದರು. ಸೊ ಸತತವಾಗಿ ಒಂದು ಎರಡು ಮೂರು ಎಲೆಕ್ಷನ್ಗಳಲ್ಲಿ ಸೋಲ್ತಾರೆ, ಅದೆಲ್ಲವೂ ಕೂಡ ಆಗಿತ್ತು. ಆದರೆ ಈ ಒಂದು ವಿಚಾರದಲ್ಲಿ ಅಂದರೆ ನಾಯಕತ್ವದ ವಿಚಾರದಲ್ಲಿ ಇವರು ಎಲ್ಲ ಬಣಗಳ ನಾಯಕರಿಗೂ ಕೂಡ ಇವರು ವಿರೋಧವನ್ನು ಕಟ್ಕೊಂಡಿಲ್ಲ. ಡಿ ಕೆ ಬಣದವರಿಗೂ ಕೂಡ ಇವರು ಇಷ್ಟ, ಸಿದ್ದರಾಮಯ್ಯ ಬಣದವರಿಗೂ ಕೂಡ ಇವರು ಇಷ್ಟ. ಸೊ ಹೈಕಮಾಂಡ್ ಹುಡುಕ್ತಾ ಇದ್ದಿದ್ದೇ ಇಂತಹ ನಾಯಕರನ್ನು. ಸೊ ಈಗ ಬಸವರಾಜ ರಾಯರೆಡ್ಡಿ ಅವರ ಹೆಸರು ಕೇಳಿ ಬರ್ತಾ ಇದೆ. ನೋಡಬೇಕು ಗೆಳೆಯರೆ, ಬಸವರಾಜ ರಾಯರೆಡ್ಡಿ ಅವರಿಗೆ ಸತೀಶ್ ಜಾರಕಿಹೊಳಿ ಅವರ ತರಹ ಮತ್ತು Dk Shivakumar ಅವರ ಥರ ಮಾಸ್ ಅಪೀರಿಯನ್ಸ್ ಇಲ್ಲ. ಸೊ ಅದು ಎಲ್ಲೋ ಒಂದು ಕಡೆ ಮಿಸ್ ಆಗ್ಬೋದು. ಯಾಕೆಂದರೆ ಬೊಮ್ಮಾಯಿ ಅವರನ್ನು ಸಿ ಎಂ ಮಾಡಿದಾಗ ಮಾಸ್ ಅಪಿಯರೆನ್ಸ್ ಅವರಿಗೆ ಇರಲಿಲ್ಲ. ಅದು ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ದೊಡ್ಡ ಮಟ್ಟದ ಎಫೆಕ್ಟ್ ಆಯಿತು. ಸೊ ಇದನ್ನು ಕಾಂಗ್ರೆಸ್ ಯೋಚನೆ ಮಾಡಿಯೇ ಇರುತ್ತೆ. ಯಾಕೆಂದರೆ ಇನ್ನೂ ಮೂರು ವರ್ಷ ಇದೆ ಚುನಾವಣೆಗೆ. ಸೊ ಮೂರು ವರ್ಷ ಬಸವರಾಜ ರಾಯರೆಡ್ಡಿಯವರ ಆಡಳಿತ ಯಾವ ತರಹ ಇರುತ್ತೆ, ಅವರು ನಿಜಕ್ಕೂ ಕೂಡ ಅರ್ಹರಾಗಿದ್ದಾರಾ, ಇದೆಲ್ಲವನ್ನ ಯೋಚನೆ ಮಾಡಬೇಕಾಗಿರುತ್ತೆ. ಸದ್ಯಕ್ಕೆ ಬಸವರಾಜ ರಾಯರೆಡ್ಡಿ ಅವರ ಹೆಸರು ಈಗ ಎ ಐ ಸಿ ಸಿ ಅಧ್ಯಕ್ಷರ ಟೇಬಲ್ ಮುಂದೆ ಇದೆ. ಸ್ವತಃ ಈ ವಿಚಾರವನ್ನು ರಾಜ್ಯ ಉಸ್ತುವಾರಿಯಾಗಿರುವಂತಹ ಸುರ್ಜೇವಾಲಾ ಅವರು ಮತ್ತು ವೇಣುಗೋಪಾಲ್ ಅವರೇ ಹೇಳಿದ್ದಾರೆ ಎ ಐ ಸಿ ಸಿ ಅಧ್ಯಕ್ಷರಿಗೆ. ನೋಡಿ, ಒಂದು ಸರಿ ರೀಚೆಕ್ ಮಾಡಿಕೊಳ್ಳಿ, ಬಸವರಾಜ ರಾಯರೆಡ್ಡಿ ಅವರನ್ನ ನಾವು ಆಯ್ಕೆ ಮಾಡಿದರೆ ಹೆಂಗೆ ಅನ್ನುವಂತಹ ವಿಚಾರ. ಇದು ಕಾಂಗ್ರೆಸ್ನ ಹೈಕಮಾಂಡ್ನಿಂದ ಅಥವಾ ಕಾಂಗ್ರೆಸ್ನ ದೆಹಲಿಯಿಂದ ಬಂದಿರುವಂತಹ ಮಾಹಿತಿ. ಬಸವರಾಜ ರಾಯರೆಡ್ಡಿ ಅವರು ನಿಜಕ್ಕೂ ಕೂಡ ಮುಖ್ಯಮಂತ್ರಿ ಗಾದಿಗೆ ಸೂಕ್ತನ, ಅವರು ಅರ್ಹರಾಗಿರ್ತಾರ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಅಭಿಪ್ರಾಯ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.